ನಮಸ್ತೆ, ನಾನು ಶಿವಕುಮಾರ್ ಹೆಗ್ಗವಾಡಿಪುರ. ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ನನ್ನ ವಿಷಮುಕ್ತವಾಗಿರ್ತಕ್ಕಂತಹ ಮಳೆ ಆಶ್ರಿತ ಕೃಷಿಯ ತೋಟ. ಈ ತೋಟಕ್ಕೆ ಸುಮಾರು 13-14 ವರ್ಷದ ಇತಿಹಾಸ ಇದೆ. ಈ ತೋಟ ಇಷ್ಟು ಸುಂದರವಾಗಿ ಎದ್ದು ನಿಲ್ಲಬೇಕು ಅಂತಂದರೆ ಮಾಡಿರ್ತಕ್ಕಂಥ ಕೆಲಸ ಏನಪ್ಪ ಅಂದರೆ, ಪ್ರತಿ ವರ್ಷ ಹಿಂಗಾರು ಅಥವಾ ಮುಂಗಾರಿನಲ್ಲಿ ನವಧಾನ್ಯಗಳನ್ನು ಬಿತ್ತಿ ಇಲ್ಲಿಗೆ ಮಲ್ಚ್ ಮಾಡ್ತಕ್ಕಂಥದ್ದು. ಈ ಎಲ್ಲ ಕಾರಣಗಳಿಂದ ಭೂಮಿಯಲ್ಲಿ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ, ನೀರನ್ನು ಹಿಡಿದಿಟ್ಟುಕೊಳ್ತಕ್ಕಂಥ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ನಮ್ಮ ಭೂಮಿನಲ್ಲಿ 1% ಕಾರ್ಬನ್ ಇತ್ತು ಅಂದರೆ ಅದು 10% ಪ್ರಮಾಣದಲ್ಲಿ ನೀರನ್ನು ಹಿಡಿದಿಟ್ಟುಕೊಳ್ಳುತ್ತೆ. ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಒಳಗೆ ಹಿಂಗುವ ರೀತಿಯಲ್ಲಿ ಮಾಡ್ತದೆ. ಹಾಗಾಗಿ ನನ್ನ ಈ ತೋಟ ಯಾವುದೇ ಕೃತಕ ನೀರಾವರಿ ಇಲ್ಲದೇ ಇಷ್ಟು ಸುಂದರವಾಗಿ ನಿಲ್ಲಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಹಾಗೆ ಇದು ನೋಡ್ಲಿಕ್ಕೆ ಮಾತ್ರ ಇಷ್ಟು ಸುಂದರ ಅಂತ ಅಂದ್ಕೊಳ್ಳೋದಲ್ಲ, ಒಂದು ಗಿಡದಲ್ಲಿ ಕನಿಷ್ಠ 13 ವರ್ಷದ ಈ ಸಪೋಟ ಗಿಡದಲ್ಲಿ ನಮಗೆ ಕನಿಷ್ಠ ಅಂತಂದ್ರೂ ಕೂಡ 40ರಿಂದ 50 kg ಹಣ್ಣುಗಳು ನಮಗೆ ದೊರೀತಾ ಇದೆ. ನಾನು ಈ ವಿಡಿಯೋ ಮುಖಾಂತರ ಹೇಳೋಕೆ ಹೊರಟಿದ್ದೇನಪ್ಪ ಅಂತಂದರೆ, ನಮ್ಮ ಭೂಮಿಗಳಲ್ಲಿ ಸಾವಯವ ಇಂಗಾಲದ ಪ್ರಮಾಣ ಗಣನೀಯವಾಗಿ ಕಡಿಮೆ ಆಗಿದೆ. ಹಾಗಾಗಿ ರೈತರಾಗಿರ್ತಕ್ಕಂಥ ನಾವು ನಮ್ಮ ಭೂಮಿನಲ್ಲಿ ಸಾವಯವ ಇಂಗಾಲವನ್ನು ಹೆಚ್ಚಿಸ್ಕೊಳ್ಳುವಂಥ ಕಾರ್ಯವನ್ನು ನಾವು ಮಾಡಬೇಕಾದಂಥ ಅನಿವಾರ್ಯದ ಪರಿಸ್ಥಿತಿನಲ್ಲಿ ಇದ್ದೇವೆ. ಸಾವಯವ ಇಂಗಾಲ ಭೂಮಿನಲ್ಲಿ ಇಲ್ಲ ಅಂತಂದಾಗ ನಾವು ಬೆಳೀತಕ್ಕಂಥ ಆಹಾರದಲ್ಲೂ ಕೂಡ ಗಣನೀಯ ಪ್ರಮಾಣದಲ್ಲಿ ಯಾವುದೇ ರೀತಿಯ ಖನಿಜಾಂಶಗಳು ಇರೋದಿಲ್ಲ. ಒಂದು ಉದಾಹರಣೆ ಹೇಳ್ತೀನಿ. 1947ರಲ್ಲಿ ನಮ್ಮ ಒಟ್ಟಾರೆ ಭಾರತದ ಭೂಮಿಯಲ್ಲಿ 3% ಕಾರ್ಬನ್ ಇತ್ತು. ಇವತ್ತು ಪ್ರತಿಶತ ಏನಾಗಿದೆ ಅಂತಂದರೆ 0.3%ಗೆ ಕಾರ್ಬನ್ ಲೆವೆಲು ಇಳಿದಿದೆ. ಈ ಎಲ್ಲ ಕಾರಣಗಳಿಂದಾಗಿ ನಾವು ಬೆಳೀತಾ ಇರ್ತಕ್ಕಂಥ ವಿಷಯುಕ್ತ ಆಹಾರ ಏನಿದೆ ಅದರಲ್ಲಿ ಬರೀ ವಿಷ ಮಾತ್ರ ಇರೋದಿಲ್ಲ, ಅದರ ಜೊತೆಯಲ್ಲಿ ಯಾವುದೇ ರೀತಿಯ ಖನಿಜಾಂಶಗಳು ಕೂಡ ಅಧಿಕ ಪ್ರಮಾಣದಲ್ಲಿ ಅಥವಾ ಇರಬೇಕಾದ ಪ್ರಮಾಣದಲ್ಲಿ ಇರೋದಿಲ್ಲ. ಹಾಗಾಗಿ ನಾವು ವಿಷ ರಾಸಾಯನಿಕ ಕೃಷಿಯಿಂದ ವಿಷ ಆಹಾರವನ್ನು ಸೇವಿಸೋದ್ರ ಜೊತೆಗೆ ಯಾವುದೇ ರೀತಿಯ ಖನಿಜಾಂಶಗಳು ಇಲ್ಲದೇ ಇರತಕ್ಕಂಥ ಆಹಾರವನ್ನು ಸೇವಿಸುವಂಥ ಅನಿವಾರ್ಯ ಸ್ಥಿತಿನಲ್ಲಿ ನಾವಿದ್ದೀವಿ. ಹಾಗಾಗಿ ನಾವು ವಿಷಮುಕ್ತ ಕೃಷಿಯನ್ನು ಮಾಡೋದ್ರ ಮುಖಾಂತರ ನಮ್ಮ ವಾತಾವರಣವನ್ನು, ನಮ್ಮ ಭೂಮಿಯನ್ನು ಸಂಪತ್ಭರಿತ ಮಾಡ್ಬೋದು. ಆ ಮೂಲಕ ನಮ್ಮ ಆರೋಗ್ಯವನ್ನು ವೃದ್ಧಿಸ್ಕೊಳ್ಬೋದು. 1947ರಲ್ಲಿ ಒಬ್ಬ ವ್ಯಕ್ತಿ ಒಂದು ಆ್ಯಪಲನ್ನು ತಿಂತು ಅಂದರೆ 4.5 ಗ್ರಾಮ್ನಷ್ಟು ಅವನಿಗೆ ಖನಿಜಾಂಶಗಳು ಸಿಗ್ತಾಯಿತ್ತು. ಪ್ರಸ್ತುತ ದಿನಮಾನಗಳಲ್ಲಿ ಬೆಳೀತಾ ಇರ್ತಕ್ಕಂಥ ಆ್ಯಪಲ್ ಏನಿದೆ ಅಥವಾ ಸೇಬ್ ಏನಿದೆ ಅದರಲ್ಲಿ ಕೇವಲ 0.4% ಮಿನರಲ್ ಇದೆ. ಹಾಗಾಗಿ ನಮ್ಮ ಆಹಾರದಲ್ಲಿ ಗಣನೀಯ ಪ್ರಮಾಣದಲ್ಲಿ ಖನಿಜಾಂಶಗಳು ಕಡಿಮೆ ಆಗ್ತಾ ಇರೋದ್ರಿಂದ ರೈತರಾಗಿರ್ತಕ್ಕಂಥ ನಾವು ನಮಗೆ ಬೇಕಾಗಿರ್ತಕ್ಕಂಥ ಆಹಾರವನ್ನಾದರೂ ಕೂಡ ನಾವು ವಿಷಮುಕ್ತವಾಗಿ ಬೆಳ್ಕೊಂಡು ಸೇವಿಸೋದ್ರಲ್ಲಿ ಅತಿಶಯೋಕ್ತಿ ಏನೂ ಇಲ್ಲ. ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಈ ವಿಡಿಯೋ ಮುಖಾಂತರ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಬನನ್ನು ನಿರ್ಮಾಣ ಮಾಡಿ. ಕಾರ್ಬನ್ ಲೆವೆಲ್ ಹೆಚ್ಚಾಗಿತ್ತು ಅಂದಾಗ ನಮಗೆ ಹೆಚ್ಚಿನ ಪ್ರಮಾಣದ ನೀರಿನ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಈ ತೋಟ ಹೀಗೆ ನಿಂತಿದೆ, ಮಳೆ ಆಶ್ರಯದಲ್ಲೇ ಇರೋದು. ಇದಕ್ಕೆ ಯಾವುದೇ ರೀತಿಯ ಕೃತಕ ನೀರಾವರಿ ವ್ಯವಸ್ಥೆ ಇರೋದಿಲ್ಲ. ಸಾರಜನಕ ಸ್ಥಿರೀಕರಣ ಮಾಡಲಿಕ್ಕೋಸ್ಕರ ನಾನು ಮಾಡಿರೋದೇನಪ್ಪ ಅಂದರೆ ಇಲ್ಲಿ ಅಲಸಂದೆಯನ್ನು ಹಾಕಿದ್ದೀನಿ, ಈ ಕಡೆ ಹುರುಳಿಯನ್ನು ಹಾಕಿದ್ದೀನಿ. ನನಗೆ ಮುಖ್ಯ ಬೆಳೆಯಾಗಿ ಇರ್ತಕ್ಕಂಥದ್ದು ಇಲ್ಲಿ ಸಪೋಟ ಇದೆ, ಮಾವಿದೆ, ಹಲಸಿದೆ, ಸೀಬೆ ಇದೆ, ನೇರಳೆ ಇದೆ, ನಿಂಬೆ ಇದೆ, ಮೂಸುಂಬೆ ಇದೆ, ಬಟರ್ ಫ್ರೂಟ್ ಇದೆ. ಹೀಗೆ ಸರಿಸುಮಾರು 40 ಥರದ ಹಣ್ಣುಗಳನ್ನು ನಾನಿಲ್ಲಿ ಬೆಳ್ಕೊಂಡಿದ್ದೇನೆ. ಆದಷ್ಟು ನನಗಿರ್ತಕ್ಕಂಥ ನೀರಿನ ಲಭ್ಯತೆ ಕೇವಲ 2 ಗಂಟೆ ಅಥವಾ 3 ಗಂಟೆ ಟೈಮ್ನಲ್ಲಿ ಬರ್ತಕ್ಕಂಥ ನೀರೆಷ್ಟಪ್ಪ ಅಂದರೆ ಕೇವಲ 1 ಇಂಚ್ ನೀರು. ಆ 1 ಇಂಚ್ ನೀರಿನಲ್ಲಿ ಇಷ್ಟೆಲ್ಲ ಗಿಡಗಳನ್ನು ಹೆಚ್ಚು ಕಡಿಮೆ ನನ್ನ 5 ಎಕರೆ ತೋಟ, 5 ಎಕರೆ ತೋಟದಲ್ಲಿ 1 ಇಂಚ್ ನೀರಿನಲ್ಲಿ ಕನಿಷ್ಠ ಅಂತಂದರೂ 1300 ಗಿಡಗಳನ್ನು ನಾನಿಲ್ಲಿ ಮೇಂಟೈನ್ ಮಾಡ್ತಾಯಿದ್ದೀನಿ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಭೂಮಿಯಲ್ಲಿರ್ತಕ್ಕಂಥ ಸಾವಯವ ಇಂಗಾಲ. ಹಾಗಾಗಿ ನಮಗೆ ನೀರಿನ ಲಭ್ಯತೆ ಇಲ್ಲ, ನೀರಿನ ವ್ಯವಸಾಯಕ್ಕೆ ನೀರಿನ ಕೊರತೆ ಇದೆ ಅಂತ ನಾವು ಲಬಲಬೋ ಅಂತ ಬಾಯಿ ಬಡ್ಕೊಳ್ಳೋದ್ರ ಬದಲು ನಮ್ಮ ಭೂಮಿಯಲ್ಲಿ ಕಾರ್ಬನನ್ನು ಇಂಪ್ರೂವ್ ಮಾಡಿ ನಮ್ಮ ಬೆಳೆಗಳನ್ನು ನಾವು ಅತ್ಯಧಿಕ ಚೆನ್ನಾಗಿ ಉತ್ತಮವಾದ ಉತ್ಕೃಷ್ಟವಾಗಿ ಬೆಳೆಯೋದಕ್ಕೆ ಸಹಕಾರಿಯಾಗುತ್ತೆ ಅಂತ ಹೇಳಲಿಕ್ಕೆ ಈ ವಿಡಿಯೋ ಮುಖಾಂತರ ಬಯಸ್ತೀನಿ. Thank you.